ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ವೀಕ್ಷಕರೇ, ನಮ್ಮ ರಾಷ್ಟ್ರದ ನಕ್ಷೆಯನ್ನ ಒಮ್ಮೆ ಗಮನಿಸಿ. ನಮ್ಮ ದೇಶದ ಎಡಬಲಗಳಲ್ಲಿರುವ ಸಮುದ್ರಗಳನ್ನ ಒಮ್ಮೆ ನೋಡಿ. ಬಂಗಾಳದ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ ಎಂದು ಮುದ್ರಿಸಿದ್ದಾರೆ. ನಮ್ಮ ಹಿರಿಯರು ಈ ಪಶ್ಚಿಮ ಸಮುದ್ರವನ್ನ ರತ್ನಾಕರ ಎಂದು ಕರೆದಿದ್ದರು. ಪೂರ್ವ ಸಮುದ್ರಕ್ಕೆ ಮೊಹದದಿ ಎಂದು ಹೆಸರಿಟ್ಟಿದ್ದರು. ಆದರೆ ಆಕ್ರಮಿಕರು ಎರಡೂ ಹೆಸರನ್ನ ಬದಲಾಯಿಸಿ ಎಡ ಮತ್ತು ಬಲ ಸಮುದ್ರಗಳನ್ನ ಬಂಗಾಳದ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ ಎಂದು ಮುದ್ರಿಸಿದ್ರು. ನಮ್ಮ ಹೆಸರಿನ ಮೇಲೂ ಆಕ್ರಮಣ ಆಗಿದೆ ಎನ್ನುವುದಕ್ಕೆ ಎರಡು ಉದಾಹರಣೆ ಕೊಟ್ಟೆ ಅಷ್ಟೇ. ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್, ಆದ್ರೆ ಅದಕ್ಕೆ ನಮ್ಮ ಪೂರ್ವಜರು ಸಾಗರ್ ಮಾತಾ ಅಂತ ಹೆಸರಿಟ್ಟಿದ್ದರು. ಅಂದ್ರೆ ಶಿವನ ನೆತ್ತಿ ಅಂತ ಅರ್ಥ. ಹೀಗೆ ಅನೇಕ ಹೆಸರುಗಳನ್ನ ಬದಲಾಯಿಸಿದ್ರು. ಈಶಾನ್ಯ ಭಾರತದ ಒಂದು ಉತ್ತುಂಗ ಶಿಖರ ಕಾಂಚನಗಂಗಾ. ಹಿಮಾಲಯದಲ್ಲಿ ಇದರ ಎತ್ತರಕ್ಕೆ ಮೂರನೇ ಸ್ಥಾನ ಇದೆ. ನಮ್ಮ ಹಿರಿಯರು ಈ ಬೆಟ್ಟವನ್ನ ಕಾಂಚನಗಂಗಾ ಅಂತ ಕರೆದರು. ಆದ್ರೆ ಬ್ರಿಟಿಷರು ಅದಕ್ಕೆ ಕಂಚನ್ಜುಂಗ ಅಂತ ಹೆಸರಿಟ್ಟರು. ಹಾಗೆ ಕಾಳಿ ಮಾತೆಯ ಶಕ್ತಿಪೀಠ ಕಾಳಿಘಾಟ್ ಈಗ ಕೋಲ್ಕತ್ತಾ ಆಗಿದೆ. ಬಂಗಾಳದ ಇನ್ನೊಂದು ಕ್ಷೇತ್ರ ದುರ್ಜೈಲಿಂಗ, ಅದು ಬ್ರಿಟಿಷರಿಂದ ಡಾರ್ಜಿಲಿಂಗ್ ಆಯ್ತು. ಮತ್ತೆ ಕಾರವಾರ ನಾರ್ತ್ ಕೆನರಾ ಆಯ್ತು, ಮಂಗಳೂರು ಸೌತ್ ಕೆನರಾ ಆಯ್ತು. ಹಾಗೇನೆ ಕೊಡಗು ಬ್ರಿಟಿಷ್ ವಶದಲ್ಲಿತ್ತು, ಕೂರ್ಗ್ ಆಯ್ತು, ಮಡಿಕೇರಿ ಮರ್ಕೇರ ಆಯ್ತು. ಹಿಮಾಲಯದ ತಪ್ಪಲಲ್ಲಿರುವಂತಹ ದ್ರೋಣದಾರ ದೆಹ್ರಾಡೂನ್ ಆಯ್ತು. ಮಹಾರಾಷ್ಟ್ರದ ಧಾರಾಶಿವ ಒಸ್ಮಾನಾಬಾದ್ ಆಯ್ತು. ನಮ್ಮ ರಾಯಚೂರು ಪಕ್ಕದಲ್ಲಿ ಇರುವಂತಹ ಆಂಧ್ರದ ಪಲಮೂರ್ ಮೆಹಬೂಬ್ ನಗರವಾಗಿದೆ. ಸಕಲೇಶ್ಪುರಕ್ಕೆ ಟಿಪ್ಪು ಮಂಜರಾಬಾದ್ ಅಂತ ಹೆಸರಿಟ್ಟಿದ್ದ. ಬೀದರ್ ಜಿಲ್ಲೆ ಜೈಸಿಂಗ್ಪುರ ಅಹಮದಾಬಾದ್ ಆಗಿದೆ. ಆಂಧ್ರದ ರಾಜಧಾನಿ ಭಾಗ್ಯನಗರ್ ಇಂದು ಹೈದರಾಬಾದ್ ಆಗಿದೆ. ಯಾದವರ ದೇವಗಿರಿ ದೌಲತಾಬಾದ್ ಆಗಿದೆ. ಉತ್ತರ ಪ್ರದೇಶದ ರಾಮ್ಗೇರ್ ಅಲಿಗರ್ ಆಗಿದೆ. ಇನ್ನು ಕೃಷ್ಣನ ಸಹಪಾಠಿ ಗೆಳೆಯ ಅಸುದಾಮ ಕುಚೇಲ ಜನಿಸಿದ ಊರು ಸುದಂಪುರಿ ಇವತ್ತು ಪೋರ್ಬಂದರ್ ಆಗಿದೆ. ಕಾಶಿನ ಔರಂಗಜೇಬ್ ಮೊಹಮ್ಮದಾಬಾದ್ ಅಂತ ಮಾಡಿದ. ಅಯೋಧ್ಯೆ ಫೈಜಾಬಾದ್ ಆಗಿದೆ. ಭವಾನಿಪುರ್ ಢಾಕಾ ಆಯಿತು. ಕೃಷ್ಣ ಇಟ್ಟ ಹೆಸರು ಇಂದ್ರಪ್ರಸ್ಥ ಇವತ್ತು ಡೆಲ್ಲಿ ಆಗಿದೆ. ಹೆಸರಿನ ಮೇಲೆ ಆಕ್ರಮಣ ಇಲ್ಲಿಗೆ ನಿಲ್ಲಲಿಲ್ಲ, ಭಾರತ ಇಂಡಿಯಾ ಆಯಿತು. ಹೀಗೆ ನಮ್ಮ ಪೂರ್ವಜರು ಇಟ್ಟಂತ ಹೆಸರುಗಳ ಮೇಲೆ ಆಕ್ರಮಣ ನಡೀತಾನೆ ಹೋಯ್ತು. ನೀವಿನ್ನು Saval ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.